om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಪ್ರತಿದಿನ ಮುಂಜಾನೆ ಎದ್ದ ತಕ್ಷಣ ಈ ಒಂದು ಮಂತ್ರವನ್ನು ಪಠನೆ ಮಾಡುವುದರಿಂದ, ಅಂದರೆ 3 ಸಲ ಪಠನೆ ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತೆ. ಆ ದಿನ ಎಲ್ಲ ಶುಭಕರ ಆಗಿರುತ್ತೆ. ಮತ್ತು ನಿಮ್ಮ ಒಂದು ಇಷ್ಟಾರ್ಥಗಳು, ಅಂದರೆ ದಿನಾಲೂ ಇದನ್ನು ಪಠನೆ ಮಾಡಿದರೆ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಇಷ್ಟಾರ್ಥಗಳು ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಆ ಮಂತ್ರ ಅದರ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅದು ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನನ್ನ ಯಾರಿಗಾದರೂ ಅಂದರೆ ಏನು ಸಮಸ್ಯೆಯನ್ನು ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಸಮಸ್ಯೆನ ನನಗೆ comment ಬಾಕ್ಸಲ್ಲಿ ಹಾಕಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆಯೇ ಡೀಟೇಲ್ ಆಗಿರಬೇಕು, ಅರ್ಥ ಆಗುವಾಗೆ ಇರಬೇಕು. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆ ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ಖಂಡಿತವಾಗ್ಲೂ ನೀವು ಡೀಟೇಲ್ ಆಗಿ ಬರೆದು ಕಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡೇ ಮಾಡ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ನನ್ನ ಪ್ರೀತಿ ವೀಕ್ಷಕರು ಆದಂಥ ಶ್ರೀನಿವಾಸ್ ಮೂರ್ತಿ ಅವರು ಹೇಳಿದರು ನಿನ್ನೆ, ಅವರ ಮಗನ ಅಂದರೆ ವಿಹಾನ್ ಪ್ರತೀಕ್ ಅವರ ಮಗ ನಾಳೆ ಅಂದರೆ 3 ತಾರೀಕಿಗೆ ಹುಟ್ಟಿದ ಹಬ್ಬ ವಿಹಾನಿದ್ದು, ಅದಕ್ಕೆ ವಿಶ್ ಮಾಡಿ ಅಂತ. ಖಂಡಿತವಾಗ್ಲೂ ತುಂಬ ಹೃದಯದಿಂದ ನಾನು ವಿಶ್ ಮಾಡ್ತಾ ಇದ್ದೇನೆ ವಿಹಾನ್ಗೆ. ಇಷ್ಟ ಆಯಿತು, ಹೆಸರು ಇಷ್ಟ ಆಯಿತು, ವಿಹಾನ್ ಪ್ರತೀಕ್ ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನೊಂದು ಏನು ಅಂದರೆ, ಆ ಕೊರಗಜ್ಜ ದೈವ, ಶಿವದೇವರ ಮತ್ತು ಕೊರಗಜ್ಜ ದೈವದ ಆಶೀರ್ವಾದ ವಿಹಾನ್ ಮೇಲೆ ಸದಾ ಇರಲಿ. ಏನೇ ಕನಸು ಇದ್ದರೂ ಮಗು ನಿನ್ನ ಕನಸುಗಳೆಲ್ಲ ನನಸಾಗಲಿ ಅಂತ ತುಂಬ ಹೃದಯದಿಂದ ನಾನು ಆಶೀರ್ವಾದ ಮಾಡ್ತಾ ಇದ್ದೇನೆ. ಖಂಡಿತವಾಗ್ಲೂ ಒಳ್ಳೆಯದಾಗಲಿ ಮಗುವಿಗೆ ಅಂತ ಹೇಳ್ತಾ ವಿಹಾನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇದ್ದೇನೆ. ಒಳ್ಳೆಯದಾಗಲಿ. ಹಾಗೆಯೇ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಎದ್ದ ತಕ್ಷಣ ಏನು ಬೆಡ್ಡಿಂದ ಏಳ್ತೀರಲ್ವ, ಅದು ತಕ್ಷಣ ನೀವೇನು ಮಾಡಬೇಕು, ಕೈಯನ್ನು ಉಜ್ಕೋಬೇಕು. ಎರಡೂ ಕೈಯನ್ನು ಉಜ್ಜಿ ಅದರ ಕಿರುಬೆರಳು ಏನಿರುತ್ತೆ, ಎರಡೂ ಕೈಗಳ ಕಿರುಬೆರಳುಗಳು ಒಂದೇ ಸಮಾನಾಗಿರುವಂತೆ ಹಿಡಿದು ಅಂಗೈಗಳನ್ನು ನೋಡಿಕೊಂಡು ಈ ಒಂದು ಶ್ಲೋಕವನ್ನು ಹೇಳಬೇಕು 3 ಬಾರಿ. ದಿನಾಲು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಆ ದಿನ ಎಲ್ಲ ಒಂಥರ ಒಳ್ಳೆಯದಿರುತ್ತೆ. ಮತ್ತು ನಿಮ್ಮ ಏನೇ ಒಂದು ಹಣಕಾಸಿನ ವಿಚಾರದಲ್ಲಿ ಕೂಡ ಒಳ್ಳೆಯದಾಗುತ್ತೆ. ನಿಜವಾಗ್ಲೂ ಇದನ್ನು ಮಾತ್ರ ದಿನಾಲು ಪಠನೆ ಮಾಡ್ತಾ ಇರಬೇಕು. ಹೇಗೆ ಅಂದರೆ, ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಮಂತ್ರ ಗೊತ್ತಿರ್ಬೋದು ಕೆಲವರಿಗೆ, ಆದರೆ ತುಂಬ ಮಂದಿಗೆ ಗೊತ್ತಿಲ್ಲದವರು ಇದನ್ನು ಮಾಡ್ಬೋದು. ನೋಡಬೇಕಾದ್ರೆ ಇದನ್ನು ದಿನಾಲು ಪಠನೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ.
ಈ ಒಂದು ಮಂತ್ರವನ್ನು ಪಠನೆ ಮಾಡೋದ್ರಿಂದ ತುಂಬ, ನಾನು ಏನು ಹೇಳಿದೆ ಆ ಥರನೇ ಮಾಡಬೇಕು. ಎರಡು ಕೈಗಳ ಕಿರು ಬೆರಳುಗಳು ಒಂದೇ ಸಮಾನ ಆಗಿರುವಂತೆ ಹಿಡಿದು ಅಂಗೈಗಳನ್ನು ನೋಡಿಕೊಂಡು ಈ ಒಂದು ಶ್ಲೋಕವನ್ನು ಹೇಳ್ತಾ ಇದ್ದರೆ ತುಂಬಾ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ ದಿನಾ ಒಳ್ಳೆಯದಿರುತ್ತೆ. ಹಾಗೆಯೇ ನಿಮ್ಮ ದಿನಾಲು ಪಠನೆ ಮಾಡೋದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಕೂಡ ಒಳ್ಳೆಯದಾಗುತ್ತೆ. ನೋಡ್ತಾ ಇರಿ, ಆ ಸಮಸ್ಯೆಗಳು ಏನೇ ನಾನು ಮಂತ್ರದ ಬಗ್ಗೆ ಹೇಳ್ತೇನೆ ಅದನ್ನು ಖಂಡಿತವಾಗ್ಲೂ ನೀವು ಮಾಡಿ ಭಯ, ಭಕ್ತಿ, ಶ್ರದ್ಧೆ, ನಂಬಿಕೆ, ಏಕಾಗ್ರತೆಯಿಂದ ಮಾಡಿದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಈ ಒಂದು ಮಂತ್ರವನ್ನು ಒಂದು ಬಾಯ್ಪಾಠ ಮಾಡಿ, ಹಾಗೆ ದಿನಾಲೂ ಎದ್ದ ತಕ್ಷಣ ಮಾಡೋದರಿಂದ ಖಂಡಿತವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ. ಇದು ನಾನು ಭರವಸೆ ಕೊಡ್ತಾ ಇದ್ದೇನೆ. ಅಂದರೆ ಪ್ರತಿಯೊಂದು ಮಂತ್ರವನ್ನು ನಾನು ಹೇಳೋದು ನೀವು ಕರೆಕ್ಟಾಗಿ ಅದಕ್ಕೆ ಅದರಿಂದ ಏನು ನಿಮಗೆ ಪರಿಹಾರ ಬೇಕು ಅಥವಾ ಯಾವ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತ ತುಂಬ ನಾನು ಮಂತ್ರವನ್ನು ಹಾಕ್ತಾ ಇರ್ತೇನಲ್ವ, ಅದನ್ನು ನಿರಂತರವಾಗಿ ಮಂತ್ರವನ್ನು ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ನಿಮಗೆ 100ಕ್ಕೆ 100ರಷ್ಟು ರಿಸಲ್ಟ್ ಸಿಗುತ್ತೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.